ಹಸಿರು ಹೊನಲು ಕೊಟ್ಟೂರು ತಾಲೂಕು ಕೇಂದ್ರದಿಂದ ಶಿವನ ಪ್ರಿಯವಾದ ಸ್ಥಳವಾದ ಸ್ಮಶಾನಯನ್ನ ಮಹಾಶಿವರಾತ್ರಿ ಪ್ರಯುಕ್ತ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಸಿರು ಹೊನಲು ತಂಡದ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಸಿರು ಹೊನಲು ಅಧ್ಯಕ್ಷರಾದ ಗುರುರಾಜ್, ನವೀನ್, ಸತೀಶ್, ಕೊಟ್ರೇಶ್ ತೆಗ್ಗಿನಕೆರೆ, ನಾಗರಾಜ ರೇವಡಿ, ದೇವರಮನಿ ಸಿದ್ದಣ್ಣ, ಅವರ ಮಕ್ಕಳಾದ ಪ್ರಾಪ್ತಿ ಮತ್ತು ದೈವಿಕ ಉದಯ, ನೇತ್ರಾವತಿ, ಯಲ್ಲೇಶ್ ಇನ್ನು ಮುಂತಾದವರು ಭಾಗವಹಿಸಿದ್ರು. ನಾಗರಾಜ ದೈಹಿಕ ಶಿಕ್ಷಕರು ಸ್ವಚ್ಛತೆ ಕಾರ್ಯಕ್ರಮ ಬಗ್ಗೆ ಎರಡು ಮಾತನಾಡಿದರು. ಶಿವನ ಆರಾಧ್ಯ ಭಕ್ತಿಗೀತೆಯನ್ನ ಹಾಡಿ ಸಂಭ್ರಮಿಸಿದರು.
ಹಾಕ್ಬೋದು ಸರ್, ಪ್ಲಾಸ್ಟಿಕ್ ಹಾಕ್ಬೋದು.
ಇದು ಕೊಟ್ಟೂರಿನ ವೀರಶೈವ ರುದ್ರಭೂಮಿ. ಈ ರುದ್ರಭೂಮಿಯಲ್ಲಿ ಹಸಿರು ಹೊನಲು ತಂಡದಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಮಹಾಶಿವರಾತ್ರಿ ಪ್ರಯುಕ್ತ.
ಹ್ಞೂ
ನನ್ನ ಹೆಸರು ಪ್ರಾಪ್ತಿ ದೇವರಮನಿ. ನಾವೆಲ್ಲ ಹಸಿರು ಹೊನಲು ತಂಡದಿಂದ ಬಂದಿದ್ದೇವೆ.
ಏನು ಮಾಡ್ತಾಯಿದ್ರಿ ಇವತ್ತು?
ನಾವು ಸ್ಮಶಾನದಲ್ಲಿ ಇರ್ ಇರ್ತಕ್ಕಂಥ ಎಲ್ಲ ಪ್ಲಾಸ್ಟಿಕ್ ಕವರ್ಗಳನ್ನು, ಪ್ಲಾಸ್ಟಿಕ್ ಬಾಟಲ್ಗಳನ್ನು ಎತ್ತಿ ಬೇರೆ ಮಾಡ್ತಿದ್ದೀವಿ.
ಹೌದಾ? ಎಷ್ಟು ವರ್ಷ, ಎಷ್ಟು ದಿನಗಳಿಂದ ಮಾಡ್ತಾಯಿದ್ರಿ, ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ರಿ ಈಗ ಇದರಲ್ಲಿ ನೀವು ಕೆಲಸನ?
ಗೊತ್ತಿಲ್ಲ.
ಗೊತ್ತಿಲ್ಲ. Okay, thank you sir. ಈ ಹಸಿರು ಹೊನಲು ತಂಡ ತಂಡದಿಂದ ಎಷ್ಟು ಜನ ಇದ್ದೀರಿ ಸರ್ ಟೋಟಲ್ ಆಗಿ?
ನಾವು ಒಂದು ಐವತ್ನಾಲ್ಕು ಜನ ಇದೀವಿ ಸರ್.
ಐವತ್ನಾಲ್ಕು ಜನ. ಮಕ್ಕಳು ಕೂಡ
ಐವತ್ನಾಲ್ಕು ಮಕ್ಕಳದ್ದು ಅವ್ರದ್ದು ವಿಂಗ್ ಬೇರೆ ಇದೆ ಸರ್.
ಅವ್ರದ್ದು ಹೆಂಗಿದೆ?
ಅವ್ರದ್ದಿದೆ, ಅವ್ರದ್ದು ತಂದೆ ಅವ್ರ ತಾಯಿಗಳ್ದು ಇದೆ, ಅವ್ರವ್ರ ಮಹಿಳಾ ವಿಭಾಗ ಅಂತ ಬೇರೆ ಇದೆ ಸರ್.
ಹಾಂ ಹಾಂ ಹೌದಾ ಸರ್?
ಹ್ಞೂ ಸರ್.
ಸುಮಾರು ಎಷ್ಟು ವರ್ಷ ಆಯ್ತು ಸರ್ ಹೊನಲು ಹಸಿರು ಹೊನಲು ತಂಡ ರಚನೆಯಾಗಿ?
ಇದು ಒಂದೊಂದು ಸರ್, ನಾನು ಈಗ ಎರಡೂವರೆ ವರ್ಷದಿಂದ ಇದ್ದೀನಿ ಸರ್.
ಹ್ಞೂ ಹ್ಞೂ
ನಮ್ಮ ಸಾರ್ ಅದಾರೆ ಅಲ್ಲಿ ಸ್ವಲ್ಪ ಭೇಟಿ ಮಾಡೋಣ.
ಇವರು ಸರ್ಕಾರಿ ದೈಹಿಕ ಶಿಕ್ಷಕರು ನಾಗರಾಜ್ ಅಂತಂದೇಳಿ. ಸರ್ ಬನ್ನಿ ಸರ್, ಒಂದು ಎರಡು ಮಾತಾಡಿ ಬನ್ನಿ ಪ್ಲೀಸ್, ದಯವಿಟ್ಟು ಬನ್ನಿ ಸರ್.
ಏ ಎಲ್ಲ ನಡೀತದೆ ಎಲ್ಲ.
ಎಷ್ಟು?
ಇವತ್ತು ಮಹಾಶಿವರಾತ್ರಿ ಅಲ್ವಾ, ಹಂಗಾಗಿ ವೃದ್ಧಾಶ್ರಮ ಕ್ಲೀನ್ ಮಾಡಕ್ಕೂ ಅಂತಂದೇಳಿ ರುದ್ರಭೂಮಿಗೆ ಬಂದಿದ್ದೀವಿ.
ಹಾಂ ಸರ್, ಹೌದು ಸರ್. ಎಷ್ಟು ಜನ ಇದ್ದಾರೆ ಟೋಟಲಾಗಿ?
ನಮ್ಮಲ್ಲ ನಾವು ಹಸಿರು ಸೇವಾ ಸಂಸ್ಥೆ ಎಲ್ಲರೂ ಇದ್ದೀವಿ.
ಹಾಂ ಸರ್, ಎಲ್ಲರೂ ಇದ್ರಿ. ಓಕೆ,
Thank you.
ಹಾಂ
ಗೊತ್ತಲ್ಲ ನಿಮ್ಗೆ.
ಓಕೆ.
ಎಲ್ರಿಗೂ ನಮಸ್ಕಾರಗಳು. ನಾವು ಹಸಿರು ಸೇವಾ ಸಂಸ್ಥೆ ವತಿಯಿಂದ ಹಾಗೆ ನಮ್ಮ ನೇತ್ರ ಅಂತ ಇಬ್ಬರು ಸ್ನೇಹಿತರು, ಅವರು ಎಲ್ಲ ಕುಟುಂಬದವರು ಸಹ ಇವತ್ತು ಸಣ್ಣ ಸಣ್ಣ ಮಕ್ಕಳೇ ಆದಿಯಾಗಿ ಇವತ್ತು ರುದ್ರಭೂಮಿಗೆ ಬಂದು ನಾವು ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಧನ್ಯವಾದ.
ಮೇಡಮ್ ರೀ, ಇದು ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ನಾವು ಫಸ್ಟ್ನೇ ವರ್ಷ ಇದು.
ಹೌದ್ರಿ, ನೀವೊಂದು ಒಂದು ಅಲ್ಲಿ ಲೇಡೀಸ್ದೇ ಒಂದು ಬೇರೆ ಇದೆಯಾ ಅಥವಾ?
ಹೌದು. ಇಲ್ಲ, ನಾವು ಫಸ್ಟ್ ಟೈಮ್ ಮಾಡ್ತಿರೋದು, ಸುಮ್ಮನೆ ನಾವೇ ಅನ್ಕೊಂಡಿದ್ದು.
ಹೌದ್ರಾ? ನಿಮ್ಮಮ್ಮ?
ನಾವು ಇದೇ ಫಸ್ಟ್.
ಇದೇ ಫಸ್ಟ್ ಟೈಮ್.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂ ಶಿವ ಓಂ ಶಿವ ಪರಾತ್ಪರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂ ಶಿವ ಓಂ ಶಿವ ಪರಾತ್ಪರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಹರ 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 ಹರಾಯ ನಮಃ.
ಹರ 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 ಹರಾಯ ನಮಃ.
ಓಂ ಶಿವ ಓಂ ಶಿವ ಪರಾತ್ಪರ ಶಿವ.
ಓಂ ಶಿವ ಓಂ ಶಿವ ಪರಾತ್ಪರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಢಮ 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 ಢಮರು ಭಜೆ.
ಢಮ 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 ಢಮರು ಭಜೆ.
ಗಣ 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 ಘಂಟಾ ಭಜೆ.
ಗಣ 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 ಘಂಟಾ ಭಜೆ.
ಓಂ ಶಿವ ಓಂ ಶಿವ ಪರಾತ್ಪರ ಶಿವ.
ಓಂ ಶಿವ ಓಂ ಶಿವ ಪರಾತ್ಪರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಹರ ಶಿವ ಹರ ಶಿವ ಹರಾಯ ನಮಃ.
ಹರ ಶಿವ ಹರ ಶಿವ ಹರಾಯ ನಮಃ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಡಮ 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 ಡಮರು ಬಜೆ.
ಡಮ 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 ಡಮರು ಭಜೆ.
ಗಣ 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 ಘಂಟಾ ಭಜೆ.
ಗಣ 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 ಘಂಟಾ ಭಜೆ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಹರ ಶಿವ ಹರ ಶಿವ ಹರಾಯ ನಮಃ.
ಹರ ಶಿವ ಹರ ಶಿವ ಹರಾಯ ನಮಃ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಗಣ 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 ಘಂಟಾ ಭಜೆ.
ಗಣ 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 ಘಂಟಾ ಭಜೆ.
ಡಮ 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 ಡಮರು ಭಜೆ.
ಡಮ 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 ಡಮರು ಭಜೆ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂ ಶಿವ ಓಂ ಶಿವ ಪರಾತ್ಮರ ಶಿವ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಓಂಕಾರೇಶ್ವರ ತವ ಚರಣ.
ಸಮಸ್ತ ಭಾರತೀಯರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮೆಲ್ಲ ಹಸಿರು ತಂಡದ ಸದಸ್ಯರು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಿತ್ರ ಅವರು, ಅವರ ಫ್ಯಾಮಿಲಿ ಎಲ್ಲರೂ ಸಹ ಇವತ್ತು ರುದ್ರಭೂಮಿ ಬಂದು ಈ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ಶಿವನ ಸ್ವರೂಪಿಯಾಗಿರ್ತಕ್ಕಂಥ ಈ ಒಂದು ಸ್ಥಾನದಲ್ಲಿದ್ದು ಈ ಒಂದು ಭಜನೆಯನ್ನು ಮಾಡೋದ್ರ ಮೂಲಕ, ಸ್ವಚ್ಛತೆಯನ್ನು ಮಾಡೋದ್ರ ಮೂಲಕ, ಈ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿ ಒಳಗೆ ಸ್ವಚ್ಛತೆಯೇ ದೇವರು ಎಂಬಂತೆ ಕಾರ್ಯವನ್ನು ಮಾಡಿದ್ದೀವಿ. ಹಾಗಾಗಿ ಎಲ್ರಿಗೂ ಸಹ ನಮ್ಮ ತಂಡದವರಿಗೆ ಶಿವನ ಆಶೀರ್ವಾದ, ಶಿವನ ಅನುಗ್ರಹ ಸದಾ ಇರಲಿ.
ಮಾಡ್ತಾ ಇದ್ರಿ?
ಇದೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ.
ಹಾಂ.
ರೀಸೆಂಟ್ ಆಗಿ ತುಂಬಾ ಗಲೀಜಾಗಿದೆ ಅಂತ ಮಾಡ್ತಿದೀವಿ. ಇನ್ನು ಇವೆಂಟ್ ಆಫ್ ಶಿವರಾತ್ರಿ ಇದೆ ಅಲ್ಲ, ಸೊ ನಮ್ಮ ವೀರಶೈವ ಇದ್ರ ಪ್ರಕಾರ ಶಿವ ಇಲ್ಲಿ ವಾಸ ಮಾಡಿರ್ತಾನೆ ಅಂತ, ಹಂಗಾಗಿ ಇಲ್ಲಿ ಲಿಂಗೈಕ್ಯ ಆದಂತ ಜನರಿಗೆ ಎಲ್ಲ ಒಂದು ಕ್ಲೀನ್ನೆಸ್ ಮೇಂಟೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ.
ಹಾಂ.
ನೆಕ್ಸ್ಟ್ ಮತ್ತೆ ಮತ್ತೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಕೈಲಾದಾಗ ಬಂದ್ ಮಾಡ್ತೀವಿ.
ಪ್ರತಿ ವಾರ ಒಂದೊಂದು ದಿನ ಕಾರ್ಯಕ್ರಮ ಇದ್ದೇ ಇರುತ್ತೆ ನಿಮ್ಮ ಹಸಿರು ಮನಲು ತಂಡದಿಂದ?
ಹಾ ಹಾ, ಅವರ ಸಹಯೋಗದೊಂದಿಗೆ, ನಾವು ಹಸಿರು ಹೊನಲು ತಂಡದವರಲ್ಲ, ಹಸಿರು ಹೊನಲು ಸಂಘ ಇವ್ರ ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೀವಿ.
ಹಾಂ. ತಮ್ಮ ಹೆಸರು?
ನೇತ್ರ ಅಂತ.
ಓಕೆ.
ಸೇರ್ಕೊಂಡು ಎಣ್ಣೆ ಬಾಟ್ಲಿ, ಔಷಧಿ, ಸಿಗರೇಟು, ಬೀಡಿ,
ಅಣ್ಣ, ನಮ್ದು ಹೆಂಗ್ ಗೊತ್ತಾ, ಅವ್ರು ಏನ್ ತಿಂತಾರ ಅವ್ರ ಚಟ ಪ್ರತಿ ಒಂದು ಎಲ್ಲ ಇಟ್ಟು ಹಾ ಕಾಯಿಗೆ ಬಂದು
ನಾನ್ ವೆಜ್ ಮುಟ್ಟಿಸ್ತಾರಮ್ಮ. ಎಲ್ಲ ಇಟ್ಬಿಡ್ತೇವಣ್ಣ ಅಲ್ಲೇ.
ಸರ್ ಸರ್ ತಿಥಿ ತಿಥಿ ಅದಾವಲ್ಲ, ಈ ನಮ್ಮ ಡ್ರಿಂಕ್ಸ್ ಇರ್ತಾರೆ.
ಮುಟ್ಟುತ್ತೆ, ಕಾಯಿಗೆ ಬಂದು ಮುಟ್ಟೋಗುತ್ತೆ, ಆವಾಗ ಆತ್ಮ ಬಂದು ಮುಟ್ಟೋಗುತ್ತೆ ಅಂತ ನಂಬಿಕೆ.
ನಾವು ಬೇಡ ಅಂತೀವಿ, ಕೇಳಲ್ಲ.
ಡ್ರಿಂಕ್ಸ್, ನಾನ್ ವೆಜ್ ಎಲ್ಲದು ಅವ್ರು ಏನು ಇಷ್ಟ ಅದು.
ನಮ್ಮ ಮಾಮ ಕುಡಿತಿದ್ದ, ಅವ್ನ ಬಿಸಿಲು ಇಡಕ್ ನಾವು
ಸರ್, ನಮ್ಮ ತಾತ ಸತ್ತಾಗ ಇಟ್ಟಿದ್ವಿ.
ಮನೆ ಮಾತ್ರ ಅಂತಾರಲ್ಲ.
ಬೆಂಕಿ.